ಇವತ್ತು ಊಟಕ್ಕೆ ಹೊರಗೆ ಹೋಗೋಣ ಅಂದರು. ಮಸ್ತ್ paa ದೋಸ್ತ್, ಎಲ್ಲಿ ಹೋಗೋದು ನೋಡ್ನು.
ಹಂಗ ಎಲ್ಲಿ ಬಾಯ್ ಹೇಳ್ರಿ ಬರ್ನ, ಹಸು ಆಗೈತೆ.
ಇವ್ರ ದೋಸ್ತರ ಎಲ್ಲಿ ಹೋಗೋಣ ಅಂದ್ರೆ ನೋಡೋಣ ನಡಿ ಅನ್ನದಾರ.
ಇವತ್ತ ಶ್ರಾವಣ ಮುಗ್ಸೋಣ ಅನ್ನತ್ತಿರು. ಬೇಡ, ಗಣಪತಿ ಮಗನ ಮುಗ್ಸೋನು, ಗಣಪತಿ ಬರೋ ತನಕ ನಾನ್ ವೆಜ್ ತಿನ್ನೋದು ಬೇಡ ಅಂತ ಹೇಳಿ. ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಇಲ್ಲೇ ಬಂದಿಲ್ತಾನ ಬೆಳಗಾವದಾಗ ಹೋಗುದ್ ಪೊಲೀಸರು.
ಇವತ್ತು ಮಳಿ ಇಲ್ಲ, ಟೂ ವೀಲರ್ ಮೇಲೆ ತಿರ್ಗಾಡಕ್ಕೆ ಮಸ್ತ್ ಐತಿ ನೋಡಿ ಅಂತ ವೆದರ್.
ಹೋತ್ಲಾ ಬಸ್ ಭಟ್ಕಳ ರಾಯಬಾಗ 8:30ಗೆ ಬರ್ತೈತೆ ಅದು ಅಲ್ಲಿಂದ.
ಸ್ರಾವನ್ ಮುಗಿದ್ರೆ ಭೀ ವೆಜ್ಜೇ ಬೇಕಂತ ಟೂ ವೀಲರ್ ಮೇಲೆ ಹೋಟೆಲ್ಗಳು ಹುಡುಕ್ಯಾಡ್ಕೊತ ತಿರ್ಗಾಡ್ದಾರ ನೋಡಿ. ಆ ಟೇಸ್ಟ್ ಎಲ್ಲಿಲ್ಲ, ಈ ಟೇಸ್ಟ್ ಎಲ್ಲಿಲ್ಲ ಅಂತ. ಬಿರಿಯಾನಿ ಹೋಟೆಲ್ ನೋಡೋದು ಕಣ್ಣಾಗದಾರ ಎಲ್ಲರೂ.
ಮೊನ್ನೆ ನಾವು ಹೈವೇ ಮೇಲೆ ಬಂದಿದ್ವಿ, ಶಾರ್ಟ್ಕಟ್ ಅಂತ.
ಈಗ ಕೇಳೋಣ, ಓಂಕಾರ ಧಾಬಾಗೆ ಹೋಗೋಣ, ವೆಜ್ ಸಿಗ್ತೈತೆ ಅನ್ನದಾರ ನೋಡಿ. ಬರ್ಡೇ ಪೆಟ್ರೋಲ್ ಬಂತಲೇ ಐತೆ ನೋಡಿ ಓಂಕಾರ ಧಾಬಾ. ಇವ ಶ್ರೀಕಾಂತ್ ಬಾಯಿ, ಮುಂದೆ ನೋಡಿದವ ವಿನಾಯಕ್ ಕಾಮ್ಕರ್ ಅಂತ ಸಾಹೇಬ್ರ. ಇವ ನಮ್ಮ ವಿಶಾಲ್ ಬಾಯಿ ನೋಡ್ರಿ. ಹೊಂಟು ನೋಡ್ರಿ ಓಂಕಾರ ಧಾಬಾದಾಗ, ನೋಡಿ ಏನು ಸ್ಪೆಷಲ್ ಐತಂತ.
ಎಲ್ಲರೂ ಮೊಬೈಲ್ದಾಗ ನೋಡ್ಕೊ ಕೂತ್ರೆ ಇನ್ನು ಆರ್ಡ್ರ್ ಯಾವಾಗ ಕೊಡೋರಪ್ಪ?
ಮೆನ್ಯೂ ಕಾರ್ಡ್ ನೋಡ್ರಿ ಓಂಕಾರ ಧಾಬಾದ್. ಒಂದು ಅಕ್ಕ ಮೊಸರ, ಸೇವ್ ಭಾಜಿ, ನಾಲ್ಕು ತಂದೂರಿ ರೊಟ್ಟಿ ಆರ್ಡ್ರ್ ಕೊಟ್ಟು ನೋಡ್ರಿ. ತೊಗೊಂಬಂದ್ರು ಸೇವ್ ಭಾಜಿ, ಅಕ್ಕ ಮೊಸರ, ಬಿಸಿಯದ ಬಿಸಿಯದ ಫುಲ್ ಗಿಚ್ಚಿತ್ತು ನೋಡ್ರಿ. ಎಲ್ಲರಿಗೂ ಫುಲ್ ಹಸಿವಾಗಿದ್ದು, ನಾವು ಸರ್ವ್ ಮಾಡ್ಕೊಂಡು ಫುಲ್ ಬ್ಯಾಟಿಂಗ್ ಚಾಲೂ ಮಾಡಿದ್ವಿ ನೋಡ್ರಿ ಈಗ. ಅಕ್ಕ ಮೊಸರ, ಸೇವ್ ಪೂರಿ, ತಂದೂರಿ ರೊಟ್ಟಿ, ಫಸ್ಟ್ ಕ್ಲಾಸ್ ರೈಸ ಊಟ ಮಾಡಿದ್ವು, ಬಿಲ್ ಪೇ ಮಾಡಿದ್ವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.